ನಮಸ್ತೆ, welcome to news sense. ನಾನು Jahnavi. ವೀಕ್ಷಕರೇ, ಇವತ್ತಿನ ವಿಷಯಕ್ಕೆ ಬರೋದಕ್ಕೂ ಮುನ್ನ ಒಂದು ಫೋಟೋ ಹಾಗೂ ಅದಕ್ಕೆ ಸಂಬಂಧಿಸಿದ ಒಂದು ಸಣ್ಣ ಸ್ಟೋರಿನ ಹೇಳ್ಬಿಡ್ತೀನಿ, ಆಮೇಲೆ ಇವತ್ತಿನ ವಿಷಯಕ್ಕೆ ಬರ್ತೀನಿ. ಇದು ಭಾರತೀಯ ಸೈನಿಕರು ಇಂದಿರಾ ಗಾಂಧಿಯವರು ಮರೆತು pakistan ದಲ್ಲೇ ಬಿಟ್ಟ 54 ಮಂದಿ ಭಾರತೀಯ ಸೈನಿಕರು. 1971ರಲ್ಲಿ ಭಾರತ pakistan ಯುದ್ಧ ಆಗುತ್ತೆ. ಇದಾದ 8 ತಿಂಗಳ ನಂತರ 1972 ಜುಲೈ 2ನೇ ತಾರೀಕಿಗೆ ಭಾರತ ಹಾಗೂ pakistan ದ ನಡುವೆ ಶಿಮ್ಲಾ ಒಪ್ಪಂದ ಆಗುತ್ತೆ. ಆವತ್ತು indiragandhi ಭಾರತದಲ್ಲಿ ಸೆರೆಯಾಗಿದ್ದ 93,000 ಪಾಕ್ ಸೈನಿಕರನ್ನ ಬಿಟ್ಟು ಕಳಿಸ್ತಾರೆ. ಆದರೆ ಪಾಕ್ನಲ್ಲಿದ್ದ 54 ಭಾರತೀಯ ಸೈನಿಕರನ್ನ ಮರ್ತೇ ಬಿಟ್ಟಿದ್ರು. ಇತಿಹಾಸದಲ್ಲೇ ಫಾರ್ the first time ಒಬ್ಬ ಪ್ರಧಾನಿ ಯುದ್ಧವನ್ನ ತಾವೇ ಗೆದ್ರೂ ಕೂಡ 93,000 ಶತ್ರು ಸೈನಿಕರನ್ನ ಬಿಟ್ಟು ಕಳಿಸಿ ತಮ್ಮ 54 ಜನ ಸೈನಿಕರನ್ನ ವಾಪಸ್ ಕರ್ಕೊಂಡು ಬರೋದಕ್ಕೆ ಮರ್ತಿದ್ದು. ಆವತ್ತಿನಿಂದಲೂ ಅಷ್ಟೇ ಗಾಂಧಿ ಪರಿವಾರಕ್ಕೆ ನಮ್ಮವರಿಗಿಂತ ಜಾಸ್ತಿ ಒಲವು ಪಕ್ಕದ bangladesh, pakistan, ಚೀನಾದ ಮೇಲೇನೆ ಜಾಸ್ತಿ. ಈಗಲೂ ಅಷ್ಟೇ owaisi ಹಾಗೂ rahulgandhi ದಕ್ಷಿಣ ರಾಜ್ಯಗಳನ್ನ ಇಸ್ಲಾಮಿಕ್ ರಾಜ್ಯಗಳನ್ನ ಮಾಡೋದಕ್ಕೆ ಹೊರಟಂಗಿದೆ. ವೀಕ್ಷಕರೇ, ಬೆಂಗಳೂರು ಸೇರಿದಂತೆ ದಕ್ಷಿಣ ಭಾರತದ ಅನೇಕ ರಾಜ್ಯಗಳಲ್ಲಿ ಒಂದು ಭಯಂಕರ ಟ್ರಾಫಿಕಿಂಗ್ ನೆಟ್ವರ್ಕ್ ಪತ್ತೆ ಮಾಡಿದ್ದಾರೆ. ಇಲ್ಲಿವರೆಗೂ 14 ಮಂದಿನ ಅರೆಸ್ಟ್ ಮಾಡಲಾಗಿದೆ. ಇವರೆಲ್ಲರೂ bangladesh ದಿಂದ ಭಾರತಕ್ಕೆ, ನಮ್ಮ ಬೆಂಗಳೂರಿಗೆ ಅಕ್ರಮವಾಗಿ ಬಂದು ನೆಲೆಸಿದ್ರು. ಮೊಹಮ್ಮದ್ ಸಾಜಿದ್ ಹಲ್ದರ್, ಇದ್ರೀಸ್ ಇವರಿಬ್ಬರು ಈ ಗ್ಯಾಂಗ್ನ ಮುಖ್ಯಸ್ಥರು. ಬೆಂಗಳೂರಿನಲ್ಲಿ ಟೆಂಟ್ ಸಿಟಿ ಮಾಡ್ಕೊಂಡಿದ್ರು. NIA ಇವರನ್ನ ಅರೆಸ್ಟ್ ಮಾಡುತ್ತೆ. ಕೋಲ್ಕತ್ತಾದ ಉತ್ತರಕ್ಕಿರೋ ಸುಂದರ್ಬನ್ ಕಾಡಿನ ಮೂಲಕ bangladesh ದಿಂದ ಇವರ ಎಂಟ್ರಿ ಆಗ್ತಾ ಇತ್ತು. ayodhya ಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಮಾಡಿದ್ದ ಟೆಂಟನ್ನ ಬಹಳ ಇನ್ಸ್ಪಿರೇಷನ್ ಆಗಿ ತಗೊಂಡು ಬೆಂಗಳೂರಲ್ಲೂ ಟೆಂಟ್ ಸಿಟಿ ಮಾಡ್ಕೊಂಡಿದ್ರು. ಆ ಟೆಂಟ್ ಸಿಟಿಯಿಂದಲೇ ಇವರಿಗೆ ಊಟ, ವಸತಿ ಎಲ್ಲ ಸಿಗ್ತಾ ಇತ್ತು. ಈ ಸಾಜಿದ್ ಹಲ್ದರ್ ಹಾಗೂ ಅದ್ರೀಸ್ ಬಾಂಗ್ಲಾದಿಂದ ಬಂದವರೆಲ್ರಿಗೂ ಭಾರತದ Aadhaar card, ration card, voter ID ಎಲ್ಲನೂ ಫ್ರೀಯಾಗಿ ರೆಡಿ ಮಾಡಿಕೊಡ್ತಾ ಇದ್ದ. ಇದು ಕರ್ನಾಟಕದ ಯಾವುದೋ ಮೂಲೆನಲ್ಲಿ ಆಗಿದ್ದಲ್ಲ, ಇದು ಬೆಂಗಳೂರಿನ ಹಾರ್ಟ್ ಆಫ್ the city ಆನಂದಪುರದಲ್ಲಿ. ಆದರೆ ನಮ್ಮ siddaramaiah ಸರ್ಕಾರಕ್ಕೆ ಇವ್ರ್ಯಾರು ಕಣ್ಣಿಗೆ ಕಾಣಿಸೋದೇ ಇಲ್ಲ. ಕಣ್ಣು ಬಿಟ್ಕೊಂಡು ನಿದ್ರೆ ಮಾಡ್ತಿದ್ರೆ ಕಾಣೋದಾದ್ರೂ ಹೇಗೆ?
ಅಷ್ಟಕ್ಕೂ ನಿದ್ರೆ ಮಾಡ್ತಾ ಇದ್ರಾ ಅಥವಾ ನಿದ್ರೆ ಮಾಡೋ ಹಾಗೆ ನಾಟಕ ಮಾಡ್ತಾ ಇದ್ರಾ ಅನ್ನೋ ಡೌಟೂ ಇದೆ. 20 ಫ್ಯಾಮಿಲಿ ಟೆಂಟ್ ಹೌಸ್ ಮಾಡ್ಕೊಂಡಿದೆ. ಹಲ್ದಾರ್ ಅನ್ನೋನು ರಾಮಮೂರ್ತಿ ನಗರದ ಚನ್ನಸಂದ್ರದಲ್ಲಿ ತ್ಯಾಜ್ಯ ಸಂಗ್ರಹಣೆ ಮತ್ತು ಬೇರ್ಪಡಿಸೋ ಘಟಕವನ್ನ ಸ್ಥಾಪಿಸಿಕೊಂಡಿದ್ದ. ಉಳಿದ ಬಾಂಗ್ಲಾದೇಶಿಗಳನ್ನಿಟ್ಕೊಂಡು ಕೆಲಸ ಮಾಡ್ತಾ ಇದ್ದ. ಅಷ್ಟಾದ್ರೂ ಕರ್ನಾಟಕದ ಸರ್ಕಾರಕ್ಕೆ ಮಾಹಿತಿಯೇ ಇರಲಿಲ್ವಾ? ಅವರನ್ನು ಹುಡುಕೋದಕ್ಕೆ NIA ಬರ್ಬೇಕಾಯ್ತಾ? ಇಲ್ಲಿ ಬಾಂಗ್ಲಾದೇಶಿಗರನ್ನ ಕರ್ಕೊಂಡು ಬರ್ತಾ ಇರೋದು ಯಾರು ಹಾಗೂ ಯಾಕಾಗಿ? ಲೋಕಸಭಾ ಎಲೆಕ್ಷನ್ ಹತ್ರ ಬಂತು ಅಂತ ಈ ರೀತಿ ದೊಡ್ಡ ಮಾಫಿಯಾ ಏನಾದರೂ ಶುರುವಾಗಿದೆಯಾ ಹೇಗೆ? ದುಡ್ಡು ಕೊಟ್ಟು ಕರೆಸಿ ಅವರಿಗೆ ಇಲ್ಲಿರೋದಕ್ಕೆ ಜಾಗ ಕೊಟ್ಟು ವೋಟರ್ ID ಕೊಟ್ಟು ಕರ್ನಾಟಕನ ಇಸ್ಲಾಮಿಕ್ ರಾಜ್ಯ ಏನಾದರೂ ಮಾಡೋದಕ್ಕೆ ಹೊರಟಿದ್ದಾರಾ? ಅವ್ರಿಗೇನು, ಬಾಂಗ್ಲಾದೇಶಕ್ಕಿಂತ ಇಲ್ಲೇ ಆರಾಮು. siddaramaiah ಅವರ ಬಿಟ್ಟಿ ಭಾಗ್ಯಗಳು ಬೇರೆ ಇದೆ, ಬರ್ತಾರೆ. ಇಷ್ಟು ಸಾಕಾಗೋದಿಲ್ಲ ಅಂತ Hindu religious infusion and endowment act ಅನ್ನು ತಂದರು. ಆದರೆ ವಿಧಾನ ಪರಿಷತ್ನಲ್ಲಿ ಬಿಲ್ ಪಾಸ್ ಆಗಲಿಲ್ಲ. ಹಿಂದೂ ಮಂದಿರಗಳಿಂದ ದುಡ್ಡು ಲೂಟಿ ಮಾಡೋದಕ್ಕೆ ಹೊರಟಿದ್ರು, ಆದರೆ ಆಗಲಿಲ್ಲ. ಲೂಟಿ ಮಾಡೋದಕ್ಕಾಗದಿದ್ರೆ ಅದೆಲ್ಲ ಈ ಟೆಂಟ್ ಹೌಸಲ್ಲಿದ್ದವರ ಜೇಬಿಗೆ ಹೋಗ್ತಾ ಇತ್ತೇನೋ. ಇದು ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ತ್ರಿಪುರ, ಮಣಿಪುರ, ಮೇಘಾಲಯ ಇಂತಹ ಜಾಗದಲ್ಲೆಲ್ಲ ಆಗ್ತಾ ಇದ್ದ ಈ ದಂಧೆ ಇವತ್ತು ನಮ್ಮ ಬೆಂಗಳೂರಿಗೆ ಬಂದಿದೆ. NIA ಚುರುಕಾಗಿದೆ. ಗಾಂಧಿ ಕುಟುಂಬ ಯಾವ್ಯಾವ ರಾಜ್ಯಗಳಿಗೆ ಕಾಲಿಡ್ತಾರೋ ಆ ರಾಜ್ಯಗಳಲ್ಲಿ ಇಂತಹ ದಂಧೆಗಳು ನಡೆಯುತ್ತೆ. ಗೂಂಡಾಗಿರಿ ಶುರುವಾಗುತ್ತೆ, ರಾಜ್ಯವೇ ಬರ್ಬಾದಾಗಿ ಹೋಗುತ್ತೆ. ರಾಜಸ್ಥಾನದಲ್ಲಿ ಕಾಂಗ್ರೆಸ್ನ ಗೆಹ್ಲೋಟ್ ಸರ್ಕಾರ ಇದ್ದಾಗ ಅಲ್ವಾರ್ ಅನ್ನೋನು ಫೇಕ್ IPS ID ಮಾಡಿಕೊಂಡು ಎಕರೆಗಟ್ಟಲೆ ಜಾಗದಲ್ಲಿ ಬೀಫ್ ಮಂಡಿ ಇಟ್ಕೊಂಡಿದ್ದ. ಈ ದಂಧೆನ ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ರಾಜಾರೋಷವಾಗಿ ಮಾಡ್ತಾ ಇದ್ದ ಅಂದ್ರೆ ಮಂಡಿಯಿಂದ ಡೈರೆಕ್ಟ್ ಮನೆಗೆ ಗೋಮಾಂಸ ಡೆಲಿವರಿ ಸರ್ವಿಸ್ ಕೂಡ ಇತ್ತು. ಈ ವಿಷಯ ಅಲ್ಲಿನ ಸರ್ಕಾರಕ್ಕೆ ಗೊತ್ತಿರಲಿಲ್ಲ ಅಂದ್ರೆ ನಂಬೋ ಅಂತದ್ದ. ಇನ್ನು indiragandhi ಅವರದ್ದು ಅದೇ ಕತೆಗಳು. ನೆಹರು ಹಿಸ್ಟ್ರಿನೂ ಗೊತ್ತಿದೆ. ಈ ಕರ್ನಾಟಕದಲ್ಲಿ ನಡೀತಾ ಇರೋದು ಕೂಡ ಇದೇನೆ. ಹೀಗೆ ಕಾಂಗ್ರೆಸ್ ಕಾಲಿಟ್ ಕಡೆನಲ್ಲೆಲ್ಲ ಇದೇ ನಡೀತಾ ಇದೆ. ಇದನ್ನ ನೋಡಿದ್ರೆ ದುರ್ಯೋಧನನ ಅಧರ್ಮದ ಸರ್ಕಾರವೇ ನೆನಪಾಗುತ್ತೆ. ರಾಮ ಮಂದಿರ ಟೆಂಟ್ ಸಿಟಿ ಖುಷಿಯಾಗಿತ್ತು, ಆದರೆ ಬೆಂಗಳೂರಿನ ಈ ಟೆಂಟ್ ಸಿಟಿ ನೋಡಿದ್ರೆ ಆತಂಕ ಆಗುತ್ತೆ. ಯಾಕಂದ್ರೆ ಇವ್ರು ಎಲ್ಲದರಲ್ಲೂ ಉಲ್ಟಾ. ನಾವು ಧರ್ಮದಿಂದ ನಡ್ಕೊಂಡ್ರೆ ಇವ್ರಿಗೆ ಅಧರ್ಮವೇ ಮನೆ ದೇವರು. ಬೇಕಾದ್ರೆ ನೋಡಿ, ಬರೆಯೋದಷ್ಟೇ ನಾವು ಎಡದಿಂದ ಬಲಕ್ಕೆ ಬರೆದ್ರೆ ಅವರು ಬಲದಿಂದ ಎಡಕ್ಕೆ ಬರೀತಾರೆ. ನಾವು ಸೂರ್ಯನನ್ನ ಪೂಜೆ ಮಾಡಿದ್ರೆ ಅವರು ಚಂದ್ರನನ್ನ ಪೂಜಿಸ್ತಾರೆ. ನಾವು ಒಳ್ಳೆ ಕೆಲಸ ಮಾಡೋಕೆ ನೋಡಿದ್ರೆ ಇವ್ರು ಕೆಟ್ಟದನ್ನೇ ಮಾಡೋಕೆ ನೋಡ್ತಾರೆ. ನಮ್ಮ ಕರ್ನಾಟಕದಲ್ಲಂತೂ siddaramaiah ನವರು ಹುಂಡಿ ಹಣನ, SC ಹಾಗೂ STಗೆ ಮೀಸಲಿಟ್ಟ ಹಣನೆಲ್ಲ ಬಾಚಿ ಬಾಚಿ ಹಂಚ್ತಾ ಇದ್ದಾರೆ. ಒಂದನ್ನು ನೆನ್ಪಿಟ್ಕೊಳ್ಳಿ, ಸೂರ್ಯ ಇಲ್ಲದೆ ಚಂದ್ರ ಇಲ್ವೇ ಇಲ್ಲ. ಹಾಗೆ ಭಾರತದಲ್ಲಿ ಹಿಂದೂಗಳಿಲ್ಲದೆ ಮುಸ್ಲಿಂ ಸಮುದಾಯವೂ ಇಲ್ಲ.
ಇವತ್ತಿನ ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.